ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವರಿಗೂ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ತಾವೆಲ್ಲ ಸಹೋದರ ಸಹೋದರಿಯರಿಗೆ ವಂದಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದರೆ ನಶಾಮುಕ್ತ ಭಾರತ, ನಶಾಮುಕ್ತ ಯುವಕರು ಮತ್ತು ವಿಕಸಿತ ಭಾರತ. ಅಂದರೆ ಯಾವಾಗ ಯುವಕರು ನಶಾಮುಕ್ತರಾಗ್ತೀರಿ, ಆಗ ನಮ್ಮ ಭಾರತ ವಿಕಾಸ ಆಗ್ತದೆ. ಆಮೇಲೆ ಯುವಕರು ಎಲ್ಲ ಕ್ಷೇತ್ರದಲ್ಲಿಯೂ ಮುಂದುವರಿತಾ ಬರೀತಿದೆ ಅಂತ. ಯಾಕಂದರೆ ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ನಶೆಗೆ ವಶ ಆಗಿ ಯುವಕರು ಎಲ್ಲ ರೂಪದ ಹಾನಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆರೋಗ್ಯ ಕೆಡ್ತದೆ, ಇನ್ನೊಂದು ಸಂಬಂಧಗಳು ಕೆಡ್ತವೆ, ನೆಮ್ಮದಿ ಶಾಂತಿ ತೃಪ್ತಿ ಕಡೆ ಕಳ್ಕೊಳ್ತದೆ, ಹಾಗೂ ದುಡ್ಡು ಖರ್ಚಾಗ್ತದೆ. ಆಮೇಲೆ ಜೀವನೇ ಒಂದಿನ ಏನಾಗ್ತದೆ, ನಾಶ ಆಗ್ತದೆ. ಅದಕ್ಕೆ ನಶೆಯಿಂದ ಮುಕ್ತರಾದಾಗ ತಮ್ಮ ಜೀವನ ಸುಂದರ ಮತ್ತು ಸುಖಮಯ ಆಗ್ತದೆ. ಆ ಉದ್ದೇಶವನ್ನು ಇಟ್ಟುಕೊಂಡು ನರೇಂದ್ರ ಮೋದಿಜಿಯವರ ಜನ್ಮದಿನದ ನಿಮಿತ್ತ ಸಪ್ತಾಹ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಶಾಮುಕ್ತ ಯುವಕ ಮತ್ತು ವಿಕಸಿತ ಭಾರತ ಅನ್ನುವಂಥ ಕಾರ್ಯಕ್ರಮವನ್ನು ಭಾರತದಾದ್ಯಂತ ಎಲ್ಲ ಕಡೆಯೂ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಜಿಲ್ಲಾ ಕಾರಾಗೃಹದಲ್ಲಿ ಈ ಅಧೀಕ್ಷಕರಾದ ಶೋಡ್ಗಾರಣ್ಣವರಿಗೆ ಕೇಳ್ಕೊಂಡಾಗ ಅವರು ಖುಷಿಯಿಂದ ಬನ್ರಿ ಮಾಡ್ರಿ ಅಕ್ಕೋರ ಅಂತಂದ್ರು. ಯಾಕಂದರೆ ಈ ಒಂದು ಕಾರಾಗೃಹದಲ್ಲಿ ಮನಪರಿವರ್ತನೆ ಕಾರ್ಯಕ್ರಮಗಳನ್ನು ಮೇಲಿನ ಮೇಲೆ ಮಾಡಬೇಕು ಅನ್ನುವಂಥ ವಿಚಾರ ಅಣ್ಣವ್ರದ್ದಿದೆ. ನಮಗೂ ಕೂಡ ಮೇಲಿನ ಮೇಲೆ ಬಂದು ಮನಪರಿವರ್ತನೆಗಾಗಿ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ರಿ ಅಂತ ಹೇಳ್ತಾ ಇರ್ತಾರೆ. ನಮಗೆ ಬೇರೆ ಬೇರೆ ಕಾರ್ಯಕ್ರಮಗಳಿರೋ ಕಾರಣದಿಂದ ಬರೋದಕ್ಕಾಗಲಿಲ್ಲ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ನಾವು ತಮ್ಮಲ್ಲಿ ಆಗಮಿಸಿದ್ದೀವಿ. ಏಕೆ ಇವತ್ತಿನ ಜಗತ್ತಿನಲ್ಲಿ ಈ ಒಂದು ಕಾರ್ಯಕ್ರಮದ ಟೈಟಲ್ ಏನಿದೆ, ನಶಾಮುಕ್ತ ಯುವಕ. ಯುವಕರು ನಶಾಮುಕ್ತರಾಗಬೇಕು ಮತ್ತು ಸ್ವದೇಶಿ ವಸ್ತುಗಳ ಬಗ್ಗೆ ಪ್ರೀತಿ ಇರಬೇಕು. ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬೇಕು ಅಂತಂದರೆ ವಿದೇಶಿ ವಸ್ತುಗಳನ್ನು ತಿರಸ್ಕಾರ ಮಾಡಬೇಕು ಅನ್ನುವಂಥ ಭಾವ ಅಲ್ಲ. ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡೋದು ಅರ್ಥಾತ್ ಈ ಭಾರತದ ಮಣ್ಣಿನ ಮೇಲೆ ನಮಗೆ ಪ್ರೀತಿ ಇರಬೇಕು, ಈ ಭೂಮಿಯ ಮೇಲೆ ನಮಗೆ ಪ್ರೀತಿ ಇರಬೇಕು. ಅದಕ್ಕೆ ಸ್ವದೇಶಿ ಪ್ರೀತಿ ಅಂತ ಹೇಳಲಾಗ್ತದೆ. ಅದ್ರ ಜೊತೆಗೆ ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಇರಬೇಕು. ನಾವು ಏನೇ ಮಾಡ್ತೀವಿ ಒಳ್ಳೆಯದನ್ನೇ ಮಾಡ್ತೀವಿ, ಏನೇ ಮಾಡ್ತೀವಿ ಸಫಲತೆಯನ್ನು ಪಡಿತೀವಿ. ಅದಕ್ಕೆ ಹೇಳಾಗ್ತದೆ, ದೃಢತೆ ಸಫಲತೆ ಬೀಗದ ಕೈ. ನಾವೇನು ಮಾಡ್ತೀವಿ ಒಳ್ಳೆಯದನ್ನೇ ಮಾಡ್ತೀವಿ ಅನ್ನುವಂಥ ದೃಢತೆ ನಮ್ಮಲ್ಲಿ ಇತ್ತು ಅಂತಂದರೆ ಆ ಕಾರ್ಯದಲ್ಲಿ ನಾವು ಸಫಲತೆಯನ್ನು ತಂದ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ನಮ್ಮ ಭಾರತದ ಭೂಮಿ ಮಣ್ಣಿನ ನೆಲದ ಮೇಲೆ ನಮಗೆ ವಿಶ್ವಾಸ ಇರಬೇಕು ಹಾಗೂ ನಿಶ್ಚಯ ಇರಬೇಕು. ಅದ್ರ ಜೊತೆ ಜೊತೆಗೆ ಈ ಭಾರತದಲ್ಲಿ ಸಿಗುವಂಥ ಸಂಪತ್ತಿನ ಮೇಲೇನೂ ಕೂಡ ನಮಗೆ ಪ್ರೀತಿ ಇರಬೇಕು.
ಸಂಪತ್ತು ಅಂತಂದರೆ ಯಾವುದು? ನಾವು ಯುವಕರು ಕೂಡ ಈ ಭಾರತದ ಒಂದು ಸಂಪತ್ತಿದ್ದೀವಿ. ಹಾಗೂ ಈ ಭಾರತದಲ್ಲಿ ಸಿಗುವಂತಹ ಪ್ರತಿಯೊಂದು ಪ್ರಕೃತಿಯ ತತ್ವಗಳು ಅವೆಲ್ಲವೂ ನಮಗೆ ಸಂಪತ್ತು. ಅದಕ್ಕೆ ಆ ಸಂಪತ್ತನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಯಾಕಂದರೆ ಭೂಮಿಯಿಂದನೇ ನಾವು ಬದುಕ್ತೀವಿ ಅಂತಂದರೆ ಈ ಭೂಮಿ ತಾಯಿ, ಆ ಜನ್ಮ ಕೊಟ್ಟ ತಾಯಿ ಎಷ್ಟು ಮಹತ್ವನೋ ಅಷ್ಟೇ ಮಹತ್ವ ಈ ಭೂಮಿ ತಾಯಿಗೂ ಕೂಡ ಇದೆ. ಅದಕ್ಕೆ ನೆಲ, ಜಲ, ಪ್ರಕೃತಿಗೆ ನಾವು ಗೌರವಿಸಬೇಕು, ಪ್ರೀತಿಸಬೇಕು, ರಕ್ಷಣೆ ಮಾಡಬೇಕಾಗಿದೆ. ಹಾಗೂ ಇವತ್ತಿನ ಈ ಒಂದು ವ್ಯಸನ ಮುಕ್ತಿಗಾಗಿ ನಮ್ಮ ಹತ್ರ ಒಂದು ಚಿತ್ರ ಪ್ರದರ್ಶಿನಿ ಇದೆ. ಆ ಚಿತ್ರ ಪ್ರದರ್ಶಿನಿಯ ಮುಖಾಂತರ ವ್ಯಸನಗಳಿಗೆ ಹೇಗೆ ವ್ಯಕ್ತಿ ವಶ ಆಗ್ತಾನೆ ಹಾಗೂ ವ್ಯಸನಗಳಿಂದ ಎಷ್ಟು ದುಷ್ಪರಿಣಾಮ ಆಗ್ತದೆ, ತಂಬಾಕು, ಸಿಗರೇಟು ಹಾಗೂ ಅನೇಕ ಡ್ರಗ್ಸ್ಗಳು, ಆಮೇಲೆ ಯಾವುದು ಕುಡಿಯೋದು, ಮದ್ಯಪಾನ, ಇವುಗಳಿಂದ ಎಷ್ಟು ಹಾನಿ ಆಗ್ತದೆ ಅನ್ನೋದನ್ನು ಈ ಚಿತ್ರಗಳ ಮುಖಾಂತರ ತಾವು ತಿಳ್ಕೊಳ್ರಿ. ಈ ಉದ್ದೇಶ ಏನು ಅಂದರೆ, ಇವತ್ತು ಸುಮ್ಮನೆ ಕಾರ್ಯಕ್ರಮ ಮಾಡಿದ್ದೀವಿ, ಕಾರ್ಯಕ್ರಮ ಮಾಡಿ ಒಂದು ಫೋಟೋ ನಾವು ತಕ್ಕೊಂಡಿವಿ, ನೀವು ತಕ್ಕೊಂಡ್ರಿ, ಮನೆಗೆ ಹೋದಿವಿ, ಅದು ಅಲ್ಲ. ಮುಖ್ಯವಾಗಿರುವಂಥ ಉದ್ದೇಶ ಏನು ಅಂತಂದರೆ, ಇದರಿಂದ ತಾವು ತಿಳುವಳಿಕೆಯನ್ನು ಪಡೆದುಕೊಂಡು ತಮ್ಮ ಹತ್ರ ಏನಾದರೂ ದುಶ್ಚಟಗಳು ಇತ್ತು ಅಂತಂದರೆ ಅದನ್ನು ನಾವು ಇವತ್ತು ಬಿಡ್ತೇವೆ ಅಂತ ಪ್ರತಿಜ್ಞೆ ಮಾಡಬೇಕಾಗಿದೆ. ಯಾಕಂದರೆ ಒಂದು ದುಶ್ಚಟದಿಂದ ಪೂರ್ಣ ಮನೆಯೇ ಹಾಳಾಗ್ತದೆ, ವ್ಯಕ್ತಿಯ ಜೀವನೇ ಸರ್ವನಾಶ ಆಗ್ತದೆ. ಇವತ್ತು ಡ್ರಗ್ಸ್ಗಳನ್ನು ವ್ಯಾಪಾರ ಮಾಡೋದಕ್ಕಾಗಿ ಅಥವಾ ಈ ಚೀಟಿ, ಮದ್ಯಪಾನ ಯಾವುದೇ ವ್ಯಾಪಾರ ಮಾಡಬೇಕು ಅಂತಂದರೆ ಭಾಳ ಚೆನ್ನಾಗಿರುವಂಥ ಅಡ್ವರ್ಟೈಸ್ಗಳನ್ನು ಒಳ್ಳೊಳ್ಳೆ ಹೀರೋಸ್ ಎಲ್ಲ ಅಡ್ವರ್ಟೈಸ್ ಮಾಡ್ತಾರೆ. ಅಡ್ವರ್ಟೈಸ್ ಮಾಡಿರೋದನ್ನು ನೋಡಿ ಫ್ಯಾಷನ್ಗಾಗಿ ನಾವು ನೋಡಬೇಕು ಒಂದು ರುಚಿ ಅಂತ ಆ ಒಂದು ಅಭ್ಯಾಸಕ್ಕೆ ವಶ ಆಗ್ತಾನೆ ವ್ಯಕ್ತಿ. ಆದರೆ ನಾಳೆ ಅದರಿಂದ ದುಷ್ಪರಿಣಾಮ ಆಗ್ತದೆ, ದೇಹಕ್ಕೆ ತೊಂದರೆ ಆಗ್ತದೆ, ಅನೇಕ ರೋಗಗಳು ಬರ್ತವೆ. ಆ ಸಮಯದಲ್ಲಿ ಯಾರಾದರೂ ನಮ್ಗೆ ಸಹಾಯ ಮಾಡೋದಕ್ಕೆ ಸಾಧ್ಯದನ? ಯಾರೂ ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಜೀವನವನ್ನು ನಾವು ಕಳ್ಕೊಳ್ಳೋದಕ್ಕೆ ಕಾರಣ ಆಗ್ತೀವಿ. ಆ ಕಾರಣದಿಂದ ನಾವು ಲಕ್ಷ್ಯ ಕೊಡಬೇಕಾಗ್ತದೆ. ಈ ಚಿತ್ರಗಳನ್ನು ತಮಗೆ ತಿಳಿಸಿಕೊಡ್ತೇನೆ. ನಾನೇ ಮುಂದೆ. ಈ ಚಿತ್ರದಲ್ಲಿದೆ ರೀ ಮಾದಕ ವಸ್ತುಗಳ ದುರುಪಯೋಗ ಮತ್ತು ದುಶ್ಚಟ. ಮಾದಕ ವಸ್ತುಗಳನ್ನು ಚೀಟಿಗಳ ರೂಪದಲ್ಲಿ, ಸಿಗರೇಟು, ತಂಬಾಕು, ಹುಕ್ಕ, ಬೀಡಿ ಈ ರೂಪದಲ್ಲಿ ಉಪಯೋಗ ಮಾಡ್ತಾನೆ. ಹಾಗೂ ದುಶ್ಚಟಗಳಿಂದ ಶರೀರ ಮೇಲೆ ಅನೇಕ ದುಷ್ಪರಿಣಾಮಗಳಾಗ್ತವೆ. ಆಮೇಲೆ ನಶಾ ಪದಾರ್ಥಗಳು ಅಂತಂದರೆ ಡ್ರಗ್ಸ್ ಮತ್ತು ಔಷಧಿಗಳ ರೂಪದಲ್ಲಿ, ಮದ್ಯಪಾನದ ರೂಪದಲ್ಲಿ, ಈ ಅನೇಕ ರೂಪದ ಟ್ಯಾಬ್ಲೆಟ್ಸ್ಗಳ ರೂಪದಲ್ಲಿ ಮನುಷ್ಯ ಈ ಒಂದು ಮಾದಕ ವಸ್ತುಗಳನ್ನು ಉಪಯೋಗ ಮಾಡ್ತಾನೆ ಹಾಗೂ ದೇಹವನ್ನು ನಾಶ ಮಾಡ್ಕೊಳ್ತಾನೆ, ಜೀವನವನ್ನೇ ನಾಶ ಮಾಡ್ಕೊಳ್ತಾನೆ.
ಸಹಜವಾಗಿ ಬಲಿಯಾಗುವುದಕ್ಕೆ ಆಧಾರ ಏನು ಅಂತಂದರೆ ತಂತ್ರಜ್ಞಾನದ ದುರುಪಯೋಗ. ಹಿಂದಿನ ಕಾಲದಲ್ಲಿ ಯಾರು ದೊಡ್ಡೋರು ಮಾಡೋದನ್ನು ಸಣ್ಣವ್ರು ಕಲಿತಿದ್ರು. ಆದರೆ ಈಗಿನ ಕಾಲದಲ್ಲಿ ಯಾರನ್ನು ನೋಡಿ ಯಾರು ಕಲಿಬೇಕಾಗಿಲ್ಲ. ಮೊಬೈಲ್ ಮತ್ತು ಇಂಟರ್ನೆಟ್ಗಳ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ಮಕ್ಕಳಿಗೆ, ಯುವಕರಿಗೆ ಸಿಕ್ಬಿಡ್ತದೆ, ಸಹಜವಾಗಿ ಸಿಗ್ತದೆ. ಎಲ್ಲಿ ಏನು ಸಿಗ್ತದೆ, ಯಾವುದು ಹೇಗಿರ್ತದೆ, ಯಾವುದರಲ್ಲಿ ತೊಗೊಂಡ್ರೆ ಏನಾಗ್ತದೆ ಅನ್ನುವಂಥದ್ದು ಎಲ್ಲ ಇನ್ಫಾರ್ಮೇಷನ್ ಸಿಗ್ತದೆ. ಆ ಕಾರಣದಿಂದ ಸಹಜವಾಗಿ ಇವತ್ತು ವಿದ್ಯಾರ್ಥಿಗಳು, ಯುವಕರು, ಹೆಣ್ಣುಮಕ್ಕಳು ಹೆಂಗಾಗ್ತದೆ ಅಂತಂದರೆ, ಮೊದಲನೇದು ಫ್ಯಾಷನ್ಗಾಗಿ ಪಾರ್ಟಿಗಳಿಗೆ ಹೋಗ್ತಾರೆ, ಪ್ರೆಸ್ಟೀಜ್ ಇರ್ತದೆ. ನಾವು ದೊಡ್ಡ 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 ಪಾರ್ಟಿಗಳಲ್ಲಿ ದೊಡ್ಡ ದೊಡ್ಡವ್ರು ದೊಡ್ಡ ರೂಪದಿಂದ ಮಾಡಿದರೆ, ಸಣ್ಣ ಸಣ್ಣ ಪಾರ್ಟಿಗಳಲ್ಲಿ ಸಣ್ಣವ್ರು ಸಣ್ಣ ರೂಪದಿಂದ ಮಾಡ್ತಾರೆ. ಆಮೇಲೆ ನಾವು ದೊಡ್ಡವರು, ನಾವು ದೊಡ್ಡವರು, ಅವ್ರಿಗಿಂತ ನಾವು ಚಲೋ, ಇವ್ರಿಗಿಂತ ನಾವು ಚಲೋ ಅಂಥೇಳಿ ಫ್ರೀಯಾಗೇ ಇಟ್ಟಿರ್ತಾರೆ. ಪಾರ್ಟಿಗಳಲ್ಲಿಟ್ಟು ಪ್ರೆಸ್ಟೀಜ್ಗಾಗಿ, ಪ್ರತಿಷ್ಠೆಗಾಗಿ ಏನಾಗ್ತಾರೆ, ಈ ಒಂದು ದುಶ್ಚಟಗಳಿಗೆ ವಶ ಆಗ್ತಾರೆ. ಆಮೇಲೆ ಎರಡನೇದ್ದು ಕೌಟುಂಬಿಕ ಕಲಹಗಳು. ಮನೆಯೊಳಗೆ ಹೊಡೆದಾಟ, ಬಡಿದಾಟ, ಜಗಳ, ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ. ಪತಿ ಪತ್ನಿ, ತಂದೆ ಮಕ್ಕಳು, ತಾಯಿ ಮಕ್ಕಳು, ಅಣ್ಣ ತಂಗಿ, ಈ ರೀತಿ ಅನೇಕ ರೂಪದಿಂದ ಮನಸ್ಸು ಗೊಂದಲ ಆಗಿ, ಮನಸ್ಸು ಬೇಜಾರಾಗಿ, ಜಗಳ, ಕೌಟುಂಬಿಕ ಕಲಹಗಳಿಂದ ಮನುಷ್ಯ ಈ ಒಂದು ನಶೆಗೆ ಬಲಿಯಾಗ್ತಾನೆ. ಮತ್ತೊಂದು ಮಾನಸಿಕ ಒತ್ತಡ. ಇವತ್ತು ಜಗತ್ತಿನಲ್ಲಿ ಅನೇಕ ರೂಪದ ತೊಂದರೆಗಳನ್ನು ಮನುಷ್ಯ ಅನುಭವ ಮಾಡ್ತಾ ಇದ್ದಾನೆ. ಅನೇಕ ರೂಪದ ಒತ್ತಡಗಳು ಕೂಡ ಮನುಷ್ಯನನ್ನು ನಶೆಗಳಿಗೆ ಅಥವಾ ಚಟಗಳಿಗೆ ವಶ ಮಾಡೋದಕ್ಕೆ ಕಾರಣ ಆಗ್ತದೆ. ಮತ್ತು ಕೆಟ್ಟ ಸಂಘ. ಆ ವ್ಯಕ್ತಿ ಒಳ್ಳೆಯವನಿದ್ದರೂ ಕೂಡ ಸಂಘ ಕೆಟ್ಟದಿತ್ತು ಅಂತಂದರೆ ಸಂಘದ ಬಣ್ಣ ಅವನಿಗೂ ಕೂಡ ಬರ್ತದೆ. ಅದಕ್ಕೆ ಒಬ್ಬರು ಇನ್ನೊಬ್ಬರ ಜೊತೆಗೆ ಕೂಡಿ ಇಂಥ ಚಟಗಳನ್ನು ಕಲಿತಾರೆ. ಈಗ ಕೆಲಸದ ಕಾರ್ಯದಲ್ಲಿ ಕೆಲಸ ಎಲ್ಲರೂ ಕೂಡಿ ಮಾಡ್ತಿರ್ತಾರೆ, ನೀನು ತಗೋ, ನೀನು ತಗೋ ಅಂತಾರೆ. ಕಾಲೇಜಲ್ಲಿ ಫ್ರೆಂಡ್ ಇರ್ತಾರೆ, ನೀನು ತಗೋ, ನೀನು ತಗೋ ಅಂತಾರೆ. ಮತ್ತು ಈ ರೀತಿ ಮಾಡ್ತಾರಲ್ಲ, ನೀ ನನ್ನ ಗೆಳೆಯ ಹೌದಲ್ಲೋ, ಖರೆ ಗೆಳೆಯ ಹೌದಲ್ಲೋ, ನನ್ನ ಮೇಲೆ ನಿಂಗೆ ಪ್ರೀತಿ ಅದ ಇಲ್ಲೋ, ಇದ್ದರೆ ಇದು ನೀನು ತಗೋ, ನಾನು ತಗೋತೀನಿ ಅಂದು ಈ ರೀತಿ ಏನು ಮಾಡ್ತಾರೆ, ದುಶ್ಚಟಗಳಿಗೆ ವಶ ಆಗ್ತಾರೆ. ಹಾಗೂ ಸಂಬಂಧಗಳಲ್ಲಿ ಸುಲಭವಾಗಿ ಕೈಗೆ ಸಿಗೋದು, ಆರಾಮಾಗಿ ಎಲ್ಲಿ ಬೇಕಲ್ಲಿ ಅಂಗಡಿಯೊಳಗೆ ಚೀಟಿ ಹಾಕಿರ್ತಾರೆ, ಎಲ್ಲಿ ಬೇಕಲ್ಲಿ ರಸ್ತೆ ಮೇಲೆ ಇಟ್ಟಿರ್ತಾರೆ, ಎಲ್ಲಿ ಬೇಕಲ್ಲಿ ಆರಾಮಾಗಿ ಸಿಕ್ಬಿಡ್ತದೆ ಅಂತಂದರೆ ಆ ವ್ಯಕ್ತಿ ಏನಾಗ್ತಾನೆ, ದುಶ್ಚಟಗಳಿಗೆ ವಶ ಆಗ್ತಾನೆ. ಆಮೇಲೆ ಗೆಳೆಯರ ಒತ್ತಾಯದಿಂದನೂ ಕೂಡ, ಹಾಗೂ ಹಿಂದಿನ ಕಹಿ ನೆನಪುಗಳನ್ನು ಮರೆಯುವುದಕ್ಕಾಗಿ, ಹಿಂದೇನೋ ಆಗಿ ಹೋಗಿರ್ತದೆ, ಮರಿಬೇಕು ಅಂದರೆ ಮರೆಯೋದಕ್ಕಾಗೋದಿಲ್ಲ, ಅವಾಗ ಏನು ಮಾಡ್ತಾನೆ, ಈ ದುಶ್ಚಟಗಳಿಗೆ ವಶ ಆಗ್ತಾನೆ. ಈ ರೀತಿ ಅನೇಕ ಕಾರಣದಿಂದ ವ್ಯಕ್ತಿ ದುಶ್ಚಟಗಳಿಗೆ ವಶ ಆಗ್ತಾನೆ. ಈ ಮಾದಕ ವಸ್ತುಗಳ ದುಷ್ಪರಿಣಾಮಗಳು ಮತ್ತು ದುರ್ವ್ಯಸನೆಯನ್ನು ಹೇಗೆ ಗುರುತಿಸುವುದು?
ಅಂದರೆ ದುಶ್ಚಟಕ್ಕೆ ಒಬ್ಬ ವ್ಯಕ್ತಿ ವಶ ಆಗ್ಯಾನೆ ಅಂತ ಹೆಂಗೆ ಗುರುತಿಸೋದು ಅಂತ ಇದ್ದಾನೆ ಅಂತ ಗುರುತಿಸ್ಬೇಕು. ಆಮೇಲೆ ಅಸ್ವಸ್ಥ ಜೀವನ ಶೈಲಿ, ಲೇಟಾಗಿ ಮಲ್ಕೊಳ್ಳೋದು, ಲೇಟಾಗಿ ಏಳೋದು, ಟೈಮ್ ಬಿ ಟೈಮ್ ಊಟ ಮಾಡೋದು, ಹಸಿವಿಲ್ಲ ಅನ್ನೋದು, ನಿದ್ರೆ ಇಲ್ಲ ಅನ್ನೋದು, ಈ ರೀತಿ ಜೀವನ ಶೈಲಿಯಲ್ಲಿ ಏನಾಗ್ಬಿಡ್ತದೆ, ವ್ಯತ್ಯಾಸ ಆಗ್ತದೆ. ಇದರಿಂದ ಗೊತ್ತಾಗ್ತದೆ ದುಶ್ಚಟಕ್ಕೆ ವಶ ಆಗಿದ್ದಾನೆ. ಅಂದರೆ ಮನೆಗೆ ಲೇಟಾಗಿ ಬರೋದು, ಮನೆಗೆ ಲೇಟಾಗಿ ಬರ್ತಿದ್ದ ಅಂದರೆ ತಂದೆ ತಾಯಿನೇ ಇರ್ಬೋದು, ಮನೆಯಲ್ಲಿ ಹಿರಿಯರೇ ಇರ್ಬೋದು, ಆ ಕಡೆಗೆ ಲಕ್ಷ್ಯ ಕೊಡಬೇಕು. ಇಲ್ಲ ಅಂತಂದರೆ ಅವನು ದುಶ್ಚಟಕ್ಕೆ ವಶ ಆಗ್ತಾ ಇದ್ದಾನೆ ಅಂತ ಗುರುತಿಸ್ಬೇಕು. ಆಮೇಲೆ ದುಶ್ಚಟಕ್ಕೆ ಒಳಗಾಗಿರುವಂಥವನು ದುಡ್ಡು ಕೊಡು ಅಂತಾನೆ. ಮನೆಯೊಳಗೆ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿ ಇರ್ತಾನೆ, ಅವನಿಗೆ ಎಷ್ಟು ಅವಶ್ಯಕತೆ ಇರ್ತದೆ ಅಷ್ಟೇ ದುಡ್ಡು ಕೊಡ್ತೀರಿ. ಅದಕ್ಕಿಂತ ಹೆಚ್ಚು ಅವನು ಏನು ಹೇಳ್ತಾನೆ, ಸುಳ್ಳು ಹೇಳೋದಕ್ಕೆ ಚಾಲೂ ಮಾಡ್ತಾನೆ, ಕಳ್ಳತನ ಮಾಡೋದಕ್ಕೆ ಚಾಲೂ ಮಾಡ್ತಾನೆ, ದುಡ್ಡು ಕೊಡು ಕೊಡು ಅಂತ ಕೇಳ್ತಾನೆ. ದುಡ್ಡು ಕೊಟ್ಟಿಲ್ಲ ಅಂತಂದರೆ ಅವ್ರಿಗೆ ಹಿಂಸೆ ಮಾಡೋದಕ್ಕೂ ಸಹಿತ ದೂರ ಸರಿಯೋದಿಲ್ಲ. ಈ ರೀತಿ ದುಡ್ಡಿಗಾಗಿ ಹೆಚ್ಚು ಬೇಡಿಕೆ ಇಡ್ತಾನಲ್ಲ, ಅದರಿಂದ ಗೊತ್ತಾಗ್ತದೆ ಇವನಿಗೆ ಏನೋ ದುಶ್ಚಟ ಇದೆ ಅಂತ. ಇದನ್ನು ಗುರುತಿಸಿ ಹಿರಿಯರಿರುವಂಥವ್ರು, ದೊಡ್ಡವರು ಇರುವಂಥವ್ರು ಅವನಿಗೆ ಸ್ವಲ್ಪದರಲ್ಲೇ ಮತ್ತೆ ಪರಿವರ್ತನೆ ಮಾಡಿದರೆ ದುಶ್ಚಟದಿಂದ ದೂರ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ದುಶ್ಚಟಕ್ಕೆ ವ್ಯಕ್ತಿಯಲ್ಲಿ ಈ ಎಲ್ಲ ಚಿಹ್ನೆಗಳು ಕಾಣ್ತವೆ. ದುಶ್ಚಟಕ್ಕೆ ಒಳಗಾಗಿರುವಂಥ ವ್ಯಕ್ತಿ ಅನೇಕ ರೂಪದ ದುಷ್ಪರಿಣಾಮ ದೇಹದ ಮೇಲೂ ಕೂಡ ಆಗ್ತದೆ. ತಂಬಾಕು 3 ಇಂಚಿನ ತಂಬಾಕಿದೆ, ಅದು 5 ಫುಟ್ ದೇಹವನ್ನು ಸುಟ್ಟುಬಿಡ್ತದೆ. ನಮಗೇನು ಅನ್ನಿಸ್ತದೆ, ಏನೋ ಆಗೋದಿಲ್ಲ, ಸಿಗರೇಟ್ ಸೇದ್ತಿರ್ಬೇಕಾದ್ರೆ ಅದು ಒಳಗಿಂದೊಳಗೆ ಏನು ಮಾಡ್ತದೆ, ದೇಹವನ್ನು ಸುಟ್ಕೊಳ್ತಾ ಸುಟ್ಕೊಳ್ತಾ ಹೋಗ್ತದೆ, ಅಂದರೆ ನಾಶ ಮಾಡ್ತಾ ಮಾಡ್ತಾ ಹೋಗ್ತದೆ. ಅದಕ್ಕೆ ತಂಬಾಕು ಸೇವನೆ ಮಾಡೋದು ಅಂತಂದರೆ ಅನೇಕ ರೂಪದಿಂದ ಇದೊಂದು ವಿಷ ಇದ್ದಂಗೆ. ಯಾವ ರೀತಿ ಕೀಟನಾಶಕಗಳಿಗೆ ಕೀಟನಾಶಕ ಹಾಕಿದರೆ ಆ ಹುಳುಗಳು ಸಾಯ್ತವೆ, ಹಾಗೆ ಇದು ಒಂದು ಕೀಟನಾಶಕ ಇದ್ದಂಗೆ. ಎಂಥ ಕೀಟ ಅಂದರೆ ಕೀಟನಾಶಕ ಅಲ್ಲ, ಇದು ದೇಹದ ನಾಶಕ. ಅದು ಬೆಳೆಗಳಲ್ಲಿರುವಂಥ ರೋಗಗಳನ್ನು ನಾಶ ಮಾಡ್ತದೆ, ಕೀಟಗಳನ್ನು ನಾಶ ಮಾಡ್ತದೆ. ಆದರೆ ಇದು ಸಿಗರೇಟ್ ಏನು ಮಾಡ್ತದೆ, ದೇಹವನ್ನೇ ನಾಶ ಮಾಡ್ತದೆ. ಅನೇಕ ರೂಪದ ಕೀಟನಾಶಕಗಳು, ಕಾರ್ಬನ್ ಮೊನಾಕ್ಸೈಡ್ ಇದೆ, ಕ್ಯಾಡ್ಮಿಯಂ, ಕಾರ್ಬಿನ ಬ್ಯಾಟ್ರಿ ಇರ್ತದೆ, ಅದರೊಳಗೆ ಯಾವುದು ಅನೇಕ ರೂಪದಿರ್ತದೆ. ಮೇಲೆ ಪೇಂಟ್ ಸ್ಟಿಪ್ಸರ್ಸ್ ಅಂತ ಇರ್ತದೆ. ಈ ರೀತಿ ಅನೇಕ ರೂಪದ ವಿಷಗಳಿರ್ತವೆ, ತಂಬಾಕಲ್ಲಿರ್ತದೆ. ಈ ಎಲ್ಲ ವಿಷಗಳು ಹೆಂಗಿರ್ತವೆ ಅದೇ ರೀತಿ ಸಿಗರೇಟು ಕೂಡ ದೇಹಕ್ಕೆ ಸೇವನೆ ಮಾಡೋದು ವಿಷದ ಸೇವನೆ ಮಾಡಿದಂತೆ. ದೇಹದ ಮೇಲೆ ತಂಬಾಕು ಮತ್ತು ಧೂಮ್ರಪಾನದಿಂದ ಏನು ದುಷ್ಪರಿಣಾಮ ಆಗ್ತದೆ ಅಂತಂದರೆ ತುಟಿ ಕ್ಯಾನ್ಸರ್ ಆಗ್ತದೆ, ಕೆನ್ನೆ ಕ್ಯಾನ್ಸರ್ ಆಗ್ತದೆ, ನಾಲಿಗೆ ಕ್ಯಾನ್ಸರ್ ಆಗ್ತದೆ, ಗಂಟಲು ಕ್ಯಾನ್ಸರ್ ಆಗ್ತದೆ, ಆಮೇಲೆ ಶ್ವಾಸಕೋಶದ ಕ್ಯಾನ್ಸರ್ ಆಗ್ತದೆ. ಈ ರೀತಿ ಆಮೇಲೆ ಜಠರ ಅನ್ನನಾಳದ ಕ್ಯಾನ್ಸರ್, ಯಕೃತ್ತಿನ ಕ್ಯಾನ್ಸರ್, ಹೃದಯದ ರೋಗ, ಮೆದುಳಿನಲ್ಲಿ ಹೆಪ್ಪುಗಟ್ಟುವುದು, ಈ ರೀತಿ ಅನೇಕ ರೂಪದ ಕ್ಯಾನ್ಸರ್ ಆಗಿ ಪೂರ್ಣ ಶರೀರನೇ ನಾಶ ಆಗ್ತದೆ. ಈಗ ವಿಚಾರ ಮಾಡಿರಿ, ಈಗ ನಾವು ಎಷ್ಟೋ ಜನ ನೋಡ್ತಿರ್ತೀವಿ, ಮುಖಕ್ಕೆ ಮಾಸ್ಕ್ ಹಾಕೊಂಡು ತಿರುಗಾಡ್ತಿರ್ತಾರೆ.
ಮಾಸ್ಕ್ ಹಾಕ್ಕೊಂಡು ಯಾಕೆ ತಿರ್ಗಾಡ್ತಾರೆ ಅಂತಂದ್ರೆ ಕ್ಯಾನ್ಸರ್ ಆಗಿರ್ತದೆ, ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ. ಮೊದಲು ಹೆಂಗೆ ಮುಖ ನೋಡ್ತೀವಿ ಆ ರೀತಿ ಮುಖ ಕಾಣಿಸೋದಿಲ್ಲ, ಮುಖ ಕೆಟ್ಟು ಬಿಡ್ತದೆ. ತಮ್ಮ ಮುಖನೇ ತಾವು ಜಗತ್ತಿಗೆ ತೋರಿಸ್ಕೊಳ್ಳೋಕ್ಕಾಗ್ಲಾರ್ದಂಥ ಪರಿಸ್ಥಿತಿ ಬರ್ತದೆ. ಆ ಪರಿಸ್ಥಿತಿಯನ್ನು ತಂದ್ಕೊಂಡವ್ರು ಯಾರಿದ್ದಾರೆ? ತಮಗೆ ತಾವೇ ತಂದ್ಕೊಂಡ್ರಲ್ಲ. ಮೊದಲು ಯಾರೂ ನೀವು ಸಿಗರೇಟ್ ಸೇದ್ರಿ, ಚೀಟಿ ತಿನ್ರಿ ಅಂತ ಯಾರೂ ಹೇಳಿಲ್ಲ. ಬೇಡ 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 ಅಂತಲೇ ಹೇಳಿದರು. ಎಷ್ಟು ಬೇಡ ಅಂತ ಹೇಳಿದ್ರು ಕೇಳಿಲ್ಲ ಅಂತಂದರೆ ಕೊನೆಗೆ ಏನು ಮಾಡಬೇಕಾಗ್ತದೆ? ತಮಗೆ ತಾವೇ ಅನುಭವ ಮಾಡಬೇಕಾಗ್ತದೆ. ಹೋಗಲಿ, ಅನುಭವ ಮಾಡಿದ್ರಲ್ಲ, ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಆಶ್ರಮಕ್ಕೆ ಬರುವಂಥ ಒಬ್ಬರು ಮಾತೆ, ಅವ್ರ ಪತಿ ಎಲ್ಲ ಗುಣ ಚಲೋ ಅದಾವ, ಒಂದೇ ಚೀಟಿ ತಿನ್ನೋ ಗುಣ ಇರೋದ್ರಿಂದ ಸಣ್ಣ ಗಂಟಾಗದ್ರಿ ಅಂತ ಹೇಳಿದರು. ಅದನ್ನು ತೋರಿಸಿದ್ರೆ ಕ್ಯಾನ್ಸರ್ ಅಂತಾಯ್ತು. ಪಾಪ ಎರಡು ಬಂಗಾರ ಅಂತ ಮಕ್ಕಳಿದಾವೆ, ಎಷ್ಟು ಶಾಣೆ ಅದಾವ. ಆಮೇಲೆ ದುಡಿಯೋದಕ್ಕೆ ಅಷ್ಟು ಭಾಳ ಏನು ಶ್ರೀಮಂತಿಲ್ಲ, ದುಡ್ಕೊಂಡು ಊಟ ಮಾಡುವವರು. ಆಮೇಲೆ ತಂದೆ ಕೆಲಸ ಮಾಡೋದು ಬಂದಾಯಿತು ಅಂತ ಅಂದ ಕೂಡಲೇ ಮಕ್ಕಳು ಕೆಲ್ಸಕ್ಕೆ ಹೋಗಕ್ಕೆ ಚಾಲು ಮಾಡಿದ್ರು. ಎಷ್ಟು ಶಾಲೆಯೊಳಗೆ ಶಾಣೆ ಇದ್ದು ಮಕ್ಕಳು ಕಾಲೇಜ್ಗೆ ಹೋಗೋ ಬದಲು ಕೆಲಸ ಮಾಡಬೇಕಾಯ್ತು, ಅಪ್ಪಗೆ ದವಾಖಾನಿಗೆ ಹಾಕಬೇಕಾಯ್ತು. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ಮಗ 8 ದಿವಸ, ಆ ಮಗ 8 ದಿವಸ ತಂದೆ ಜೊತೆಗೆ ಹೋಗಬೇಕಾಯ್ತು. ಅಂದರೆ ದುಡ್ಡು ಖರ್ಚಾಯಿತು, ಮಕ್ಕಳಿಗೆ ಹೆಂಡತಿಗೆ ತೊಂದರೆ ಆಯಿತು, ಆಮೇಲೆ ತನ್ನ ಆರೋಗ್ಯ ಹಾಳಾಯಿತು, ಆಮೇಲೆ ಆಪ್ರೇಷನ್ ಮಾಡಬೇಕಾಯ್ತು. ಈ ರೀತಿ ಏನಾಗ್ತದೆ ರೀ, ಎಲ್ಲ ರೂಪದಿಂದ ಜೀವನದೊಳಗೆ ಸಂಸಾರದೊಳಗೆ ತೊಂದರೆ ಅನುಭವ ಆಗ್ತದೆ. ನೋಡೋದಕ್ಕೆ ಏನು ಅನಿಸ್ತದೆ, ನಾವೇನು ಮಾಡೇವ್ರಿ ಜಗತ್ನಾಗ ಯಾವ ಮಾಡಂಗಿಲ್ಲ ರೀ ಚಟ, ಬರೇ ಒಂದು ಚೀಟಿ ತಿಂದೀವಿ, ಒಂದು ಸಿಗರೇಟ್ ಸೇದೀವಿ, ಇದನ್ನು ಬಿಟ್ಟು ಮತ್ತೇವೇನು ಮಾಡೀವ್ರಿ ಅಂತ ಅನಿಸ್ತದೆ. ಆದ್ರೆ ಆ ಪರಿಸ್ಥಿತಿ ಬಂದಾಗ ಕೂಡ ತೊಂದರೆ ಆಗ್ತದೆ. ಅದಕ್ಕೆ ದಯವಿಟ್ಟು ತಮಗೆ ಕಳಕಳಿಯಿಂದ ಕೇಳ್ಕೊತೀವಿ, ಇವತ್ತಿನ ದಿವಸ ತಮ್ಮ ಹತ್ರ ಯಾವುದೇ ಅಂತ ಅಭ್ಯಾಸ ಇತ್ತು ಅಂತಂದರೆ ನಾವು ಬಿಟ್ಟು ಬಿಡ್ತೀವಿ ಅನ್ನುವಂಥ ದೃಢ ಸಂಕಲ್ಪ ಮಾಡಿ. ಈ ಮದ್ಯಪಾನದಿಂದನೂ ಕೂಡ ಈಗ ಸಿಗರೇಟ್ ಯಾವುದು ಸರಾಯಿ ಕುಡಿಯೋದ್ರಿಂದ ಮೆದುಳಿಗೆ ಹಾನಿ ಆಗ್ತದೆ, ಜಠರಕ್ಕೆ ಹಾನಿ, ಎಲ್ಲ ಅಂಗಾಂಗಗಳಿಗೆ ಹಾನಿ ಆಗ್ತದೆ, ಮನೆಯೊಳಗೆ ಜಗಳ ಆಗ್ತದೆ. ಈಗ ಕುಡಿತಾನೆ ಗಂಡ ಅಂತಂದ್ರೆ ಹೆಂಡತಿ ಭಾಳ ಪ್ರೀತಿಯಿಂದ ಚಲೋ ಆಯ್ತು ಬಾ ಕುಡಿದು ಬಂದು ಅಂತಾರೇನ್ರಿ ಯಾರು ಹೆಂಡತಿ? ಮಕ್ಕಳು ಚಂದ ಪ್ರೀತಿಯಿಂದ ನೋಡ್ತಾರೇನ್ರಿ? ಮಕ್ಕಳೇ ತಿರುಗಿ ಹೊಡೆಯೋದಕ್ಕೂ ಸಹಿತ ತಯಾರಿ ಆಗ್ತಾರೆ. ಯಾಕೆ ಹೊಡಿತಾರೆ ಅಂದ್ರೆ ಹೊಡಿಬೇಕು ಅಂತ ಹೊಡೆಯೋದಿಲ್ಲ, ಆದರೆ ಅವನು ಸತ್ತಿದ್ರೆ ಏನೋ ಚಲೋ ಇತ್ತಪ್ಪ ಇವನು ಯಾಕಾರ ಮನೆಗೆ ಬರ್ತಾನೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಾಗ ಏನಾಗ್ತದೆ, ಹೆಂಡತಿ ಮಕ್ಕಳು ಕೂಡ ಗಂಡನಿಗೆ ಹೊಡಿಬೇಕಾಗ್ತದೆ, ಅಂಥ ಪರಿಸ್ಥಿತಿ ಬರ್ತದೆ. ಅಂದರೆ ಗೌರವ ಕಳ್ಕೊಳ್ತಾನೆ. ಈ ಮದ್ಯಪಾನಕ್ಕೆ ವಶ ಆಗಬಾರ್ದು ಅಥವಾ ದುಶ್ಚಟಗಳಿಗೆ ವಶ ಆಗಬಾರ್ದು ಅಂದರೆ ಒಳ್ಳೆ ಚಟುವಟಿಕೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಟ ಆಡೋದೇ ಇರಲಿ, ಹಾಡು ಹೇಳೋದೇ ಇರಲಿ, ಏನಾದ್ರು ಆರ್ಟ್ ಕಲೆ ಇರಲಿ, ಚಿತ್ರ ಯಾವುದು ಚಿತ್ರಗಳನ್ನು ಮಾಡೋದಿರಲಿ, ನೃತ್ಯ ಮಾಡೋದಿರಲಿ, ಸಂಗೀತ ಹಾಡೋದು, ಅನೇಕ ಚಟುವಟಿಕೆಗಳು ಭಗವಂತ ಕೊಟ್ಟಾರೆ.
ಎಲ್ಲರ ಹತ್ರ ಒಂದೊಂದು ವಿಶೇಷತೆ ಇರ್ತದೆ. ನಮ್ಮ ಹತ್ರ ಇರುವಂಥ ವಿಶೇಷತೆಯನ್ನು ಒಂದು ಒಳ್ಳೆಯ ಕಾರ್ಯಗಳಲ್ಲಿ ತೊಡಗಿಸಿದ್ದೀವಿ ಅಂತಂದರೆ ಆ ದುಶ್ಚಟಗಳ ಕಡೆಗೆ ಮನಸ್ಸು ಹೋಗೋದಿಲ್ಲ. ಮನಸ್ಸು ಯಾವಾಗ ಹೋಗ್ತದೆ? ಟೆನ್ಷನ್ ಆಗಿಬಿಟ್ಟದೆ, ಖಾಲಿ ಕುಂತೀರಿ ಅಂದರೆ ಏನಾಗ್ತದೆ? ಏನಾರು ಮಾಡಬೇಕು ಅನ್ನಿಸ್ತದೆ. ಅದ್ರ ಬದಲು ತಮ್ಮ ಹತ್ರ ಇರುವಂಥ ಯಾವುದೇ ವಿಶೇಷತೆ ಇರಲಿ, ಒಂದು ವಾಕಿಂಗ್ ಹೋಗ್ರಿ, ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ಆಮೇಲೆ ಎಕ್ಸಸೈಸ್ ಮಾಡಿರಿ, ಆಮೇಲೆ ಆಟ ಆಡ್ರಿ, ಮತ್ತೊಂದು ಮತ್ತೊಂದು ಯಾವುದಾದ್ರೂ ಚಟುವಟಿಕೆಗಳೊಳಗೆ ತಮ್ಮ ಜೀವನವನ್ನು ತೊಡಗಿಸ್ಕೊಳ್ರಿ. ಆಗ ಇಂಥ ಕೆಟ್ಟ ಚಟಗಳಿಗೆ ವಶ ಆಗಬೇಕು ಅಥವಾ ಕೆಟ್ಟ ಚಟ ಮಾಡಬೇಕು ಅಂತ ಮನಸ್ಸು ಆಗುವುದಿಲ್ಲ. ಆಮೇಲೆ ಈಗ ನಾವು ನಮ್ಮ ಮಕ್ಕಳಿಗೆ ದುಶ್ಚಟಗಳಿಂದ ಸುರಕ್ಷಿತ ಆಗಿರಬೇಕು ಅಂತಂದರೆ ಮೊದಲೇ ಮಕ್ಕಳಿಗೆ ಇದರ ದುಷ್ಪರಿಣಾಮ ಏನಾಗ್ತದೆ ಅನ್ನೋದು ಜ್ಞಾನವನ್ನು ನೀಡಬೇಕು. ಅಂದರೆ ಯಾವ ಪದಾರ್ಥಗಳಿಂದ ಏನು ಹಾನಿ ಶರೀರಕ್ಕೆ ಆಗ್ತದೆ ಅಂತ ಅವು ಮಕ್ಕಳಿಗೆ ತಿಳುವಳಿಕೆ ಕೊಡಬೇಕು. ಆಮೇಲೆ ಮಕ್ಕಳಿಗೆ ವಿಶೇಷ ಸಮಯವನ್ನು ಕೊಡಬೇಕು. ಇವತ್ತಿನ ಜಗತ್ತಿನಲ್ಲಿ ಎಲ್ಲ ತಂದೆ ತಾಯಿ ನೌಕರಿ ಮಾಡುವಂಥವರೇ ಹೆಚ್ಚಿರ್ತಾರೆ. ಇದು ಹೊಟ್ಟೆ ಪಾಡಿಗಾಗಿ ದುಡಿಬೇಕು ದುಡಿಬೇಕು ಅಂತ ಹೋಗೋರೇ ಇರ್ತಾರೆ. ಆದರೆ ಮಕ್ಕಳ ಸಲುವಾಗಿ ಸಮಯವನ್ನು ಹೆಚ್ಚು ಕೊಡೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ ತಾವು ಸಮಯವನ್ನು ಕೊಡಬೇಕು. ಅವ್ರಿಗೆ ಪ್ರೀತಿಯಿಂದ ಅವ್ರ ಜೊತೆಗೆ ಮಾತಾಡ್ಸೋದು, ಏನು ಬೇಕು, ಎಲ್ಲಿ ಹೋಗಬೇಕು, ಎಲ್ಲರೂ ಕರೀತೀವಿ. ಅಥವಾ ಹೆಣ್ಮಕ್ಳಿಗೆ ಹೆಚ್ಚು ಪ್ರೀತಿ ಕೊಟ್ಟಿವಿ, ಗಂಡು ಮಕ್ಳಿಗೆ ತಿರಸ್ಕಾರ ಮಾಡಿದ್ವಿ, ಆ ರೀತಿ ಇಲ್ಲ. ಗಂಡು ಮಗುನೇ ಇರಲಿ, ಹೆಣ್ಣು ಮಗುನೇ ಇರಲಿ, ಇಬ್ಬರಿಗೆ ಸಮಾನವಾದಂಥ ಪ್ರೀತಿಯನ್ನು ಕೊಡಬೇಕು. ಹಾಗೂ ದೊಡ್ಡವರು ಸ್ವತಃ ದುಶ್ಚಟಗಳಿಂದ ದೂರ ಇರಬೇಕು. ನೀವು ಸಣ್ಣ ಮಕ್ಕಳಿಗೆ ಚಟ ಮಾಡಬೇಡ್ರಿ ಅಂತಂತೀರಿ, ನೀವೇ ಚಟ ಮಾಡಿದ್ರಿ ಅಂದ್ರೆ ಅವ್ರು ಏನಂತಾರೆ? ಮೊದಲು ನೀ ಬಿಡು, ಆಮೇಲೆ ನನಗೆ ಹೇಳು ಅಂತಾರೆ. ಅದಕ್ಕೆ ಮಕ್ಕಳಿಗೆ ದೊಡ್ಡವರೇ ಆ ದುಶ್ಚಟಗಳಿಗೆ ವಶ ಆಗಬಾರ್ದು. ದೊಡ್ಡವ್ರ ದುಶ್ಚಟಗಳಿಗೆ ಬಲಿ ಆಗಿಲ್ಲ ಅಂತಂದರೆ ಮಕ್ಕಳನ್ನು ಕೂಡ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ. ಸ್ಟ್ರಿಕ್ಟಾಗಿ ಅಪ್ಪ ಅವ್ವ ಅಂದ್ರೆ ಏನು, ಅವ್ವ ಹೆಚ್ಚು ಅಷ್ಟು ಇರಂಗಿಲ್ಲ. ತಂದೆ ಏನಿರ್ತಾರೆ, ಸುಮ್ಮ ಮಗನೇ ನಾ ಏನು ಹೇಳ್ತೀನಿ ಅದನ್ನು ಕೇಳು ಸುಮ್ಮ ಅಂತಾರೆ. ಅಂದರೆ ಏನಾಗ್ತದೆ, ಮಕ್ಕಳಲ್ಲಿ ಏನು ವಿಚಾರ ಅದನೋ ಅದನ್ನು ನೀವು ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು, ಅವ್ರಿಗೆ ಆಸಕ್ತಿ ಎದ್ರೊಳಗದ ಅನ್ನೋದು ವಿಚಾರ ಮಾಡಬೇಕು, ಮಕ್ಕಳಿಗೂ ಸಮಯ ಕೊಡಬೇಕು. ಅದಕ್ಕೆ ಈಗ ಒಂದು ಕಡೆ ಏನಾಗಿತ್ತು, ನಾವು ಶಾಲೆಯಲ್ಲಿ ಒಂದು ಟ್ರೈನಿಂಗ್ ಕೊಡೋದಕ್ಕೆ ಹೋಗ್ತಿದ್ದೀವಿ. ಆವಾಗ ಒಂದು ಆ್ಯಕ್ಟಿವಿಟೀಸ್ ಮಾಡಿಸ್ತಿದ್ದೀವಿ. ಅಂದರೆ ಒಂದು ರಿಬ್ಬನ್ ಕೊಟ್ಟು ಎಲ್ಲ ಮಕ್ಕಳಿಗೆ, ಈ ರಿಬ್ಬನ್ ನಿಮ್ಮ ಮನೆಯೊಳಗೆ ಯಾರ ಮೇಲೆ ಹೆಚ್ಚು ಪ್ರೀತಿ ಅದಲ್ಲ ಅವ್ರಿಗೆ ಕೊಡ್ರಿ ಅಂತ ಹೇಳಿ. ಒಂದು ಹುಡುಗಿ ಅವ್ರ ತಾಯಿ ತೀರ್ಕೊಂಡಿದ್ಲು, ತಂದೆ ಒಬ್ಬರೇ ಮನೆಯೊಳಗೆ ಇರ್ತಿದ್ರು. ಆ ತಂದೆ ತಾಯಿ ಹೆಂಡತಿ ತೀರ್ಕೊಂಡಿರುವಂಥ ದುಃಖದಿಂದ, ಟೆನ್ಷನ್ನಿಂದ ಮಕ್ಕಳಿಗೆ ಆ ಮಗಳ ಕಡೆಗೆ ಸಮಯನೇ ಕೊಡ್ತಿದ್ದಿಲ್ಲ, ಬರೀ ಕೆಲಸದವರೇ ನೋಡ್ಕೋತಿದ್ರು. ಅದಕ್ಕೆ ಮಗುಗೆ ಏನಿತ್ತು ಅಂತಂದರೆ, ನಮ್ಮ ತಂದೆ ನನ್ನನ್ನು ಪ್ರೀತಿ ಇತ್ತು. ಅದಕ್ಕೆ ಆ ಮಗು ಏನು ಮಾಡಿತ್ತು, ನಾ ಇವತ್ತು ಸೂಸೈಡ್ ಮಾಡ್ಕೋಬೇಕು ಅಂತ ವಿಚಾರ ಮಾಡ್ತಿತ್ತು. ಯಾವಾಗ ಟೀಚರ್ ಈ ರಿಬ್ಬನ್ ತೊಗೊಂಡು ನಿಮ್ಗೆ ಯಾರು ಪ್ರೀತಿ ಅದಾರ ಅವ್ರ ಕೈಯಾಗ ಕೊಡ್ರಿ ಅಂತ ಹೇಳಿದ್ರಲ್ಲ, ಅವಾಗ ಮಗು ಏನು ಮಾಡ್ತು, ರಿಬ್ಬನ್ ತೊಗೊಂಡೋಗಿ ಅವ್ರ ತಂದೆ ಕೊಡ್ತು. ಅಪ್ಪ, ನಾನು ನಿನ್ನನ್ನು ಭಾಳ ಪ್ರೀತಿಸ್ತೀನಿ, ನೀನೇ ನನಗೆಲ್ಲನೂ, ನನಗೆ ನೀನೇ ತಂದೆ, ನೀನೇ ತಾಯಿ, ನಮ್ಮ ತಾಯಿ ಇಲ್ಲ ಅಂದ್ರೂ ನೀನೇ ನನಗೆ ಅಂತ ತನ್ನ ಪ್ರೀತಿಯಿಂದ. ಅವಾಗ ತಂದೆನೂ ಕೂಡ ತನ್ನ ಮಗಳಿಗೆ ಭಾಳಷ್ಟು ಪ್ರೀತಿ ಮಾಡಿದ. ಆಗ ಆಕೆ ಏನು ಸೂಸೈಡ್ ಮಾಡ್ಕೋಬೇಕಂತ ಇಚ್ಛೆ ಇತ್ತಲ್ಲ, ಅದು ದೂರ ಹೋಗ್ಬಿಡ್ತು. ಯಾಕೆ ಸೂಸೈಡ್ ಮಾಡ್ಕೋಬೇಕನ್ಸಿತ್ತು ಆಕೆಗೆ ಅಂತಂದರೆ, ಮನಸ್ಸು ಬೇಜಾರಾಗಿತ್ತು, ಆಕೆಗೆ ಪ್ರೀತಿನೇ ಸಿಕ್ಕಿರಲಿಲ್ಲ, ಬರೇ ಕೆಲಸದವರೇ ನೋಡ್ಕೋತಿದ್ರು. ಹಾಗೆ ತಾವು ಸಹಿತ ತಮ್ಮ ಮಕ್ಕಳ ಜೊತೆಗೆ ಪ್ರೀತಿಯಿಂದ ಇರೋದು, ಪ್ರೀತಿಯಿಂದ ನೋಡ್ಕೊಳ್ಳೋದು, ಅವ್ರಿಗೇನಾದರೂ ಬೇಕು ಬೇಡಗಳನ್ನು ಕೇಳೋದು, ಅವ್ರಿಗೇನಾದ್ರು ಕಷ್ಟ ನೋವು ಅದನ್ನು ಕೇಳೋದು. ಈಗ ಅಡ್ಮಿಷನ್ ಮಾಡಿಬಿಟ್ಟಿರ್ತಾರೆ ಬೇರೆ ಊರೊಳಗೆ, ಆಯಿತು ಹೋಗ್ಬಿಡು, ದುಡ್ಡು ತಗೋ, ಆರಾಮಿಲ್ಲ ದುಡ್ಡು ತಗೋ, ದವಾಖಾನಿಗೆ ಹೋಗ್ಬಾ ಅಂತ ಅವರಿಗೆ ಹಂಗೆ ಮಾಡಿದರೆ ಏನಾಗ್ತದೆ? ಆ ಪ್ರೀತಿ ಸ್ನೇಹ ಸಿಗೋದಿಲ್ಲ. ಅವ್ರಿಗೆ ತಲೆ ಮೇಲೆ ಕೈ ಆಡಿಸಿ, ಮೈ ಮೇಲೆ ಕೈ ಆಡಿಸಿ, ಮೇಲೆ ಕೂರಿಸ್ಕೊಂಡು ಜೊತೆ ಕರ್ಕೊಂಡು ನಿನ್ಗೇನು ಬೇಕಪ್ಪ, ಏನು ಬೇಕವ್ವಿ ಅಂತ ಪ್ರೀತಿಯಿಂದ ಹಚ್ಕೊಂಡಾಗ ಏನಾಗ್ತದೆ? ಒಮ್ಮ ಹುಟ್ಟಿದ್ರೊಳಗೆ ಕೆಟ್ಟಿರೋದಿಲ್ಲ. ಕೆಟ್ಟ ಯಾವಾಗ ಆಗ್ತಾರಂದರೆ ದೊಡ್ಡವ್ರು ನೋಡಿ ದೊಡ್ಡವರ ವ್ಯವಹಾರದಿಂದ ಕೆಟ್ಟಾಗ್ತಾರೆ. ಅದಕ್ಕೆ ಒಳ್ಳೆಯ ಸಂಸ್ಕಾರಗಳನ್ನು ಮಕ್ಕಳಿಗೆ ಕೊಟ್ಟಾಗ ಒಳ್ಳೆಯ ನಾಗರಿಕರಾಗ್ತಾರೆ. ಇವತ್ತಿನ ನಾಗರಿಕರೇ ನಾಳೆ ಹಿರಿಯರಾಗ್ತಾರೆ, ನಾಳೆ ನಾಡ ನಾಯಕರಾಗ್ತಾರೆ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿದ್ದೀರಿ. ತಮ್ಮಲ್ಲಿ ಯಾವುದಾದ್ರೂ ದುಷ್ಟ ಅಭ್ಯಾಸಗಳು ಎಲ್ಲರೊಳಗೂ ಇರ್ತವೆ ಅಂತಿಲ್ಲ, ದುಷ್ಟ ಅಭ್ಯಾಸಗಳು ಇತ್ತು ಅಂತಂದರೆ ಇವತ್ತು ದೃಢ ಸಂಕಲ್ಪ ಮಾಡಿರಿ, ನಾವು ಬಿಟ್ಟು ಬಿಡ್ತೀವಿ ಅಂತ. ಯಾಕಂದರೆ ದುಶ್ಚಟಗಳನ್ನು ಬಿಡೋದ್ರಿಂದ ನಿಮಗೆ ಭಾಳ ಭಾಳ ಲಾಭ ಇದೆ. ತಮಗೇನೋ ಅನ್ನಿಸ್ಬೋದು, ಇವರೇನೋ ಒಂದು ಕಾರ್ಯಕ್ರಮ ಮಾಡ್ತಾರೆ ಹೋಗ್ತಾರೆ, ಸುಮ್ಮನೆ ಎಷ್ಟೋ ಜನ ಬರ್ತಾರೆ ಕಾರ್ಯಕ್ರಮ ಮಾಡ್ತಾರೆ ಕೇಳ್ತೀವಿ ಮುಗೀತು ಅಂತ ಆ ರೀತಿ ತಿಳ್ಕೊಳ್ಬೇಡ್ರಿ. ನಾವು ನಮ್ಮಲ್ಲಿ ಕೆಟ್ಟ ಗುಣಗಳನ್ನು ಬಿಟ್ಟಿವಿ ಅಂತಂದರೆ ನಮ್ಮ ಸಮಾಜನೇ ಪರಿವರ್ತನೆ ಆಗ್ತದೆ, ನಮ್ಮ ದೇಶನೇ ಪರಿವರ್ತನೆ ಆಗ್ತದೆ. ನಾವು ಈ ಜಗತ್ತಿಗೆ ಒಂದು ಗಿಫ್ಟ್ ಇದ್ದೀವಿ. ಸಾಧಾರಣ ಅಂತ ನಮ್ಮನ್ನು ನಾವು ಎಂದೂ ತಿಳ್ಕೊಳ್ಬಾರ್ದು. ಪರಮಾತ್ಮ ನಮಗಿಲ್ಲಿ ಕೊಟ್ಟ ಕಳಿಸ್ಯಾನೆ. ಈ ಶರೀರ ಅಂತಂದರೆ ಒಂದು ಮಂದಿರ ಇದ್ದಂಗೆ. ಮಂದಿರದೊಳಗೆ ದೇವತೆ ಇತ್ತು ಅಂತಂದರೆ ಬೆಲೆ ಇದೆ. ಅದಕ್ಕೆ ಶರೀರ ಅಂದರೆ ಒಂದು ಮನೆ ಇದ್ದಂಗೆ. ಮನೆ ಚೆನ್ನಾಗಿತ್ತು ಅಂದರೆ ನಾವು ಇರೋದಕ್ಕೆ ವಾಸ ಮಾಡೋದಕ್ಕೆ ಯೋಗ್ಯ ಇದೆ. ಮನೆಯೇ ಚೆನ್ನಾಗಿಲ್ಲ, ಒಡಕ ಮುರ್ಕ ಹರ್ಕ ಆಗ್ಬಿಟ್ಟದಂತ ಇರೋಕ್ಕಾಗ್ತದೇನ್ರಿ? ಇಲ್ಲ. ಹಂಗೆ ಈ ಶರೀರ ಒಂದು ಮಂದಿರ, ಮಂದಿರದಲ್ಲಿ ನಾವು ದೇವತೆ ಇದ್ದೀವಿ. ದೇವತೆಗಳಿಗೆ ಏನು ಕೊಡಬೇಕು ಅಂತಂದರೆ ಶುದ್ಧ ಸ್ವಚ್ಛ ಆಹಾರವನ್ನು ಕೊಡಬೇಕು. ಅದಕ್ಕೆ ಯಾವುದೇ ಒಂದು ಕತ್ತೆಗೆ ತಂಬಾಕು ಒಯ್ದಿಡ್ರಿ ತಿಂತದೇನು ನೋಡ್ರಿ, ದನಕ್ಕೆ ಸೆರೆ ಒಯ್ದಿಡ್ರಿ ಕುಡಿತದೇನು ನೋಡ್ರಿ. ನಾವು ಸಣ್ಣವರಿದ್ದಾಗ ಕಾರುಣಿ ಒಳಗೆ ಎತ್ತುಗಳಿಗೆ ಕುಡಿಸ್ತಿದ್ರು, ಗೊಟ್ಟ ಹಾಕಿ ಕುಡಿಸ್ತಿದ್ರು, ಒದ್ದಾಡ್ತಿತ್ತು, ಆದರೂ ಗೊಟ್ಟ ಹಾಕಿ ಕುಡಿಸ್ತಿದ್ರು. ಆ ದನ ಕುಡಿ ಅಂದ್ರೆ ಕುಡೋದಿಲ್ಲ, ಕತ್ತಿ ತಿನ್ನಂದ್ರೆ ತಿನ್ನಂಗಿಲ್ಲ. ತಂಬಾಕು ಬೆಳೆಯಂಥ ಹೊಲದೊಳಗೆ ಹಾವು ಸಹಿತ ಹರಿದಾಡೋದಿಲ್ಲ. ಮತ್ತು ಅಂಥದ್ದನ್ನು ನಾವು ಮನುಷ್ಯರಾಗಿ ತಿಳುವಳಿಕೆ ಉಳ್ಳವರಾಗಿ ತಗೋತೀವಿ ಅಂತಂದರೆ ಆ ಕತ್ತೆಗಿಂತನೂ ಕನಿಷ್ಠ ಆಗ್ತೀವಿ, ಆ ದನಗಳಿಗಿಂತಲೂ ಬುದ್ಧಿಹೀನ ಪ್ರಾಣಿಗಳಿಗಿಂತಲೂ ನಾವೇನಾಗ್ತೀವಿ, ಕನಿಷ್ಠ ಆಗ್ತೀವಿ. ಅದಕ್ಕೆ ಆತ್ಮೀಯರೇ, ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ತಮ್ಮ ಹೆಂಡತಿ ಮಕ್ಕಳು, ತಮ್ಮ ತಂದೆ ತಾಯಿ, ಅಕ್ಕ ತಂಗಿ, ನೀವು ಆರಾಮಾಗಿದ್ರಿ ಅಂದ್ರೆ ಅವ್ರು ನಿಶ್ಚಿಂತೆ ಇರ್ತಾರೆ. ನೀವು ಇಲ್ಲಿ ಬಂದು ಕುಂತೀರಿ, ಏನೋ ಕಾರಣಕ್ಕೆ ಇರ್ಬೋದು, ಇಲ್ಲಿ ಬಂದು ಕುಂತೀರಿ ಅಂದ್ರೆ ಆರಾಮ್ ಖುಷಿ ಖುಷಿ ಇದ್ದಾರೆ ಅಂದರೆ ಯಾರಾದರೂ ಎಲ್ಲರೂ ಚಿಂತೆ ಮಾಡ್ತಾರೆ, ನೀವು ಆರಾಮಿರಲಿ ಅಂತಲೇ ಎಲ್ಲರಿಗೂ ಇಚ್ಛೆ ಪಡ್ತಾರೆ. ಅದಕ್ಕೆ ಅವರು ಆರಾಮಿರಬೇಕು ಅಂತಂದರೆ ನೀವು ಆರಾಮಿರಬೇಕು, ನೀವು ಆರಾಮಿರಬೇಕು ಅಂದರೆ ದುಶ್ಚಟಗಳಿಂದ ದೂರ ಆಗಬೇಕು. ಆಮೇಲೆ ಅದೆಲ್ಲದರ ಜೊತೆಗೆ ನಾವು ದುಶ್ಚಟಗಳಿಂದ ದೂರ ಆಗಿರಬೇಕು ಅಂತಂದ್ರೆ ಅಧ್ಯಾತ್ಮದ ಜ್ಞಾನದ ಶಕ್ತಿ ಬೇಕು, ಸಹನ ಶಕ್ತಿ ಬೇಕು. ಪರಮಾತ್ಮನ ಶಕ್ತಿಯಿಂದ ಸ್ವಯಂ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಮನಸ್ಸಿಗೆ ಗೊತ್ತದೆ, ಯಾರಿಗೆ ಗೊತ್ತಿಲ್ಲ ಹೇಳ್ರಿ ತಂಬಾಕು ತಿನ್ನಬಾರ್ದು ಅಂತ, ಸೆರೆ ಕುಡಿಬಾರ್ದು ಅಂತ ಯಾರಿಗೆ ಗೊತ್ತಿಲ್ಲ? ಕೆಟ್ಟದ್ದು ಅಂತ ಎಲ್ಲರಿಗೂ ಗೊತ್ತಿದೆ, ಬಿಡಬೇಕು ಅಂತಲೂ ಮನಸ್ಸಿರ್ತದೆ, ಆದರೆ ಬಿಡೋದಕ್ಕೆ ಶಕ್ತಿ ಇಲ್ಲ. ಆ ಶಕ್ತಿ ಅಂದರೆ ಪರಮಾತ್ಮನ ನೆನಪಿನಿಂದ ಸಿಗ್ತದೆ. ಪರಮಾತ್ಮ ನಮಗೆ 24 ಗಂಟೆ ಸಮಯ ಕೊಟ್ಟಾನೆ. 24 ಗಂಟೆ ಸಮಯದಲ್ಲಿ ಒಂದು ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ತಾವು ಸಮಯವನ್ನು ಕೊಟ್ಟದ್ದೇ ಆದರೆ ಆ ಒಂದು ಸಕಾರಾತ್ಮಕ ಶಕ್ತಿ ತಮ್ಮಲ್ಲಿ ಜಾಗೃತ ಆಗ್ತದೆ. ಆ ಶಕ್ತಿಯಿಂದ ನಾವೇನು ಬಿಡಬೇಕು ಅಂತೀವಿ ಅದನ್ನು ಬಿಡ್ತೀವಿ, ಏನು ಮಾಡಬೇಕು ಅಂತೀವಿ ಅದನ್ನೇ ಮಾಡ್ತೀವಿ. ಅದಕ್ಕೆ ಆ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ನಾವು ತಗೋಬೇಕು ಅಂದರೆ ನಮ್ಮೆಲ್ಲರ ತಂದೆ ಪರಮಾತ್ಮ ನಿರಾಕಾರ. ಆ ಪರಮಾತ್ಮನನ್ನು ಶಿವ ಅಂತ ಕರೆದೀವಿ ಹಿಂದೂಗಳು, ಕ್ರಿಶ್ಚಿಯನ್ರು ಗಾಡ್ ಅಂತ, ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಅಂತ ಕರೆದ್ರು, ಸಿಖ್ ಧರ್ಮದಲ್ಲಿ ಓಂಕಾರ ಅಂತ ಕರೆದ್ರು, ಎಲ್ಲ ಧರ್ಮದಲ್ಲಿ ಬೇರೆ ಬೇರೆ ಹೆಸರಿಂದ ಕರೆದ್ರೂ ಕೂಡ ಅವನು ಇಡೀ ಜಗತ್ತಿಗೆ ಒಬ್ಬಾತನೇ. ಅವನಿಗೆ ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಸಬ್ಕಾ ಮಾಲೀಕ್, ಗಾಡ್ ಫಾದರ್ ಅಂತ ಕರೆದೀವಿ. ಆ ಒಬ್ಬ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸನ್ನು ಜೋಡಿಸುವಂಥ ಅಭ್ಯಾಸ ನಾವು ಎಷ್ಟೆಷ್ಟು ಮಾಡ್ತಾ ಹೋಗ್ತೀವಿ ಅಷ್ಟು ನಾವು ಪರಮಾತ್ಮನಿಂದ ಶಕ್ತಿಯನ್ನು ತಗೊಳ್ತೀವಿ, ಈ ದುಶ್ಚಟಗಳಿಂದ ದೂರ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ತಮಗೆ ಮತ್ತೊಮ್ಮೆ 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 ಕೇಳ್ಕೊಳ್ಳೋದೇನು ಅಂತಂದರೆ, ತಮ್ಮಲ್ಲಿರುವಂಥ ದುಶ್ಚಟಗಳನ್ನು ನಮಗೆ ದಾನವಾಗಿ ಕೊಡ್ತೀವಿ, ಬಿಟ್ಟು ಬಿಡ್ತೀವಿ ಅನ್ನುವಂಥ ದೃಢ ಸಂಕಲ್ಪವನ್ನು ಇವತ್ತು ಮಾಡಿರಿ. ಅಂದಾಗ ಇದು ಯಾವುದೇ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ, ಆ ಕಾರ್ಯಕ್ರಮ ಸಾರ್ಥಕ ಆಗ್ತದೆ. ಸುಮ್ಮನೆ ನಾವು ಬಂದೀವಿ, ನೀವು ಬಂದ್ರಿ, ನಾವು ಹೇಳಿದ್ದೀವಿ, ನೀವು ಕೇಳಿದ್ರಿ, ಅಷ್ಟಕ್ಕೆ ಇದು ಮುಗಿಲಿಲ್ಲ. ಅದಕ್ಕೆ ನಾನು ತಮಗೆ ನಮ್ಮ ತಮ್ಮಂದಿರಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ಎಷ್ಟು ತಮ್ಮ ಮನೆಯೊಳಗೆ ಎಷ್ಟು ಸುಧಾರಣೆ ಆಗ್ತದೆ, ಅವ್ರು ಎಷ್ಟು ಖುಷಿ ಆಗ್ತಾರೆ. ನೀವೇನೂ ಗಿಫ್ಟ್ ಕೊಟ್ಟಿಲ್ಲ ಅಂತಂದರೆ ಹೋಗಲಿ, ನಿಮ್ಮಿಂದ ಏನೂ ಬೇಡೋದಿಲ್ಲ. ನೀವು ಚಟಗಳನ್ನು ಬಿಟ್ಟು ಒಳ್ಳೆಯ ವ್ಯಕ್ತಿಗಳಾಗ್ರಿ ಅಂದರೆ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ, ನಿಮ್ಮ ಜೀವನ ಸುಂದರ ಆಗ್ತದೆ. ಈಗ ನೋಡ್ರಿ, ರೋಗಿ ಆಗಿರುವಂಥ ವ್ಯಕ್ತಿ, ಕ್ಯಾನ್ಸರ್ ಆಗಿರುವಂಥ ವ್ಯಕ್ತಿ ದವಾಖಾನೆಯೊಳಗೆ ಮಲ್ಕೊಂಡಿರ್ತಾನೆ. ಅಲ್ಲಿ ICUದೊಳಗೆ ಇರ್ತಾರೆ, ಹೊರಗಡೆ ಎಲ್ಲರೂ ಕುತ್ಕೊಂಡಿರ್ತಾರೆ, ಸಂಬಂಧಿಕರು ಎಲ್ಲರೂ ಕುಂತು ಡಾಕ್ಟ್ರ್ ಹೇಳಿರ್ತಾರೆ 24 ಗಂಟೆಯಲ್ಲಿ ಹೇಳೋದಕ್ಕಾಗೋದಿಲ್ಲ. ಅವರೆಲ್ಲರೂ ಕುಂತವ್ರು ಏನು ಮಾಡ್ತಿರ್ತಾರೆ, ಹಾಳಾಗಿ ಹೋಗಲಿ, ಚಟಕ್ಕೆ ಬಿದ್ದಿದ್ದ ಸತ್ತು ಹೋಗಲಿ ಅಂತಾರೇನ್ರಿ ಯಾರಾದರೂ?
ಯಾರೂ ಅನ್ನೋದಿಲ್ಲ. ಎಲ್ಲರೂ ಕುಂತು ಆರಾಮಾಗ್ಲಪ್ಪ ದೇವರೇ, ಆರಾಮಾಗ್ಲಪ್ಪ ದೇವರೇ, ಆರಾಮಾಗ್ಲಪ್ಪ ದೇವರೇ ಅಂತ ಬೇಡ್ಕೋತಾರೆ. ಎಷ್ಟು ಜನ ನೋಡ್ತಿರ್ತೀವಿ, ICUದೊಳಗೆ ಇರ್ತಾರೆ, ಹೊರಗಿರೋರು ಎಲ್ಲರೂ ಗೊಳೋ ಅಂತ ಅಳ್ತಿರ್ತಾರೆ. ಯಾಕೆ ಅಳ್ತೀರಿ, ಹಿಂಗಾಗಿದ್ರೆ ಹಿಂಗಾಗಿದ್ರೆ ಅಂತ. ಅದಕ್ಕೆಲ್ಲ ಕಾರಣ ಏನಾಗ್ತೀವಿ? ಶರೀರದ ಅಂದರೆ ರೋಗಗಳು ಬರ್ತವೆ. ಇದು ನಾವೇ ಚಟಕ್ಕೆ ವಶ ಆಗಿ ಆ ರೋಗಗಳದಕ್ಕೆ ನಾವೇ ಕಾರಣ ಆಗ್ತೀವಿ. ನಮ್ಮಿಂದ ಎಷ್ಟು ಸಾಧ್ಯ ಅದಲ್ಲ, ಅದನ್ನು ನಾವು ದೂರ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಆ ಶಕ್ತಿಯನ್ನು ಭಗವಂತ ತಮಗೆ ಕೊಡಲಿ ಅಂತ ಕೇಳಿಕೊಂಡು ಈ ಒಂದು ಅವಕಾಶವನ್ನು ಕೊಟ್ಟಿರುವಂತಹ ಅಧೀಕ್ಷಕರಿಗೆ ಮತ್ತು ಈ ಸ್ಟಾಫ್ನವರಿಗೆ ತಮಗೆ ವಂದಿಸಿ ನನ್ನೆರಡು ಮಾತುಗಳನ್ನು.